ಬೆಂಗಳೂರು ಉತ್ತರ ಕ್ಷೇತ್ರದಲ್ಲಿ RajeevGowda ಅಬ್ಬರದ ಪ್ರಚಾರವನ್ನ ಮಾಡಿದ್ದಾರೆ. ರೋಡ್ ಶೋ, ಕಾರ್ನರ್ ಮೀಟಿಂಗ್ ಮೂಲಕ ಮತಭೇಟಿಯಾಡಿದ್ದಾರೆ RajeevGowda. ರೋಡ್ ಶೋ ಹಾಗೂ ಕಾರ್ನರ್ ಮೀಟಿಂಗ್ ಅನ್ನ ಮಾಡಿದ್ದಾರೆ. ಈ ಮೂಲಕ ಮತಭೇಟಿಯಾಡಿದ್ದಾರೆ RajeevGowda. ಬಾಗಲೂರು ಕ್ರಾಸ್ನಲ್ಲಿ ಸ್ಥಳೀಯರೊಂದಿಗೆ ಕೈ ಅಭ್ಯರ್ಥಿ RajeevGowda ಸಭೆಯನ್ನ ನಡೆಸಿದ್ದಾರೆ. ಇಲ್ಲಿ ನಿಮ್ಮೆಲ್ಲರ ಸಹಕಾರ ನನಗೆ ಸಿಗುತ್ತೆ ಅನ್ನುವಂತ ವಿಶ್ವಾಸ ನನಗಿದೆ, ಹಾಗಾಗಿನೇ ಆತ್ಮವಿಶ್ವಾಸ ಹೆಚ್ಚಾಗ್ತಾ ಇದೆ. ನಿಮ್ಮ ಆಶೀರ್ವಾದ ಒಂದಿದ್ರೆ ಗೆಲ್ತೇನೆ ನಾನು ಅಂತ RajeevGowda ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. RajeevGowda ಪ್ರಚಾರಕ್ಕೆ ಸಚಿವ ಕೃಷ್ಣ ಬೈರೇಗೌಡ ಕೂಡ ಸಾಥ್ ಕೊಟ್ಟಿದ್ದಾರೆ. ಇದೇ ಪ್ರಚಾರದ ವೇಳೆ ಕೇಂದ್ರ ಸರ್ಕಾರದ ವಿರುದ್ಧ ಕೃಷ್ಣ ಬೈರೇಗೌಡ ವಾಗ್ದಾಳಿ ನಡೆಸಿದ್ದಾರೆ. ಕೇಂದ್ರ ಸರ್ಕಾರದಿಂದ ಮಲ್ತಾಯಿ ಧೋರಣೆ ಆಗ್ತಾ ಇದೆ, ನಮ್ಮಿಂದ ಟ್ಯಾಕ್ಸ್ ಕಟ್ಟಿಸ್ಕೊಂಡು ನಮಗೆ ಖಾಲಿ ಚೊಂಬನ್ನ ಕೊಡ್ತಾರೆ ಅಂತ ಕೇಂದ್ರ ಸರ್ಕಾರದ ವಿರುದ್ಧ ಕೃಷ್ಣ ಬೈರೇಗೌಡ ವಾಗ್ದಾಳಿ ನಡೆಸಿದ್ದಾರೆ. ಇದಕ್ಕೆಲ್ಲ ಈ ಚುನಾವಣೆ ಮೂಲಕ ನೀವು ಪಾಠ ಕಲಿಸಿ ಅಂತ ಜನರಿಗೆ ಕರೆ ಕೊಟ್ಟಿದ್ದಾರೆ.
ಈ ಬಗ್ಗೆ ಕಾಳಜಿ ವಹಿಸಿರೋರು ಯಾರು, ಯಾರಿಗೆ ಆಸಕ್ತಿ ಇದೆ, ಸಾಮರ್ಥ್ಯ ಇದೆ, ತಿಳುವಳಿಕೆ ಇದೆ ಅಂತ ಅಭ್ಯರ್ಥಿಗಳನ್ನ ಕೊಡಂತ ಪಕ್ಷ congress ಪಕ್ಷ. ನನ್ ಬಗ್ಗೆ ನಾನು ಹೇಳೋದಿಲ್ಲ, ನಮ್ಮ ಮಂತ್ರಿಗಳಿಗೆ ಬಿಡ್ತೀನಿ. ಆದ್ರೆ ಒಂದ್ ಮಾತ್. ನಮಸ್ಕಾರ, ಧನ್ಯವಾದ.
ಕಂದಾಯ ಸಚಿವರಾದಂತಹ ಕೃಷ್ಣ ಬೈರೇಗೌಡರು ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಗ್ರಾಮದ ಪರವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ಸ್ವಾಗತ. ಗ್ರಾಮಗಳವರು ಬಾಗಲೂರು ಗ್ರಾಮ ಪಂಚಾಯಿತಿ ಸಂಬಂಧಪಟ್ಟಂತ ಎಲ್ಲ ಕಾರ್ಯಕರ್ತರು, ಮುಖಂಡರು, ಮತದಾರರ ಒಂದು ಮನದಾಸೆ ಇತ್ತು, ಕೇಳಬೇಕು ಅಂತಕ್ಕಂಥ ಒಂದು ಮನದಾಸೆ ತಾವು ಈಗಾಗಲೇ 10-15 ದಿವಸಗಳಿಂದ ವ್ಯಕ್ತಪಡಿಸ್ತಾ ಇದ್ರಿ. ಇವತ್ತು ರೀಚ್ ಮಾಡಕ್ ಆಗೋದಿಲ್ಲ, ಬಹಳ ಕಷ್ಟದ ಕೆಲಸ. ಆದ್ರೂ ಇವತ್ತು ನಮ್ಮ RajeevGowda ರು ನಮ್ಮ ಗ್ರಾಮದ ಬಗ್ಗೆ ಈಗ ಸಭೆಯನ್ನು ಉದ್ದೇಶಿಸಿ ಮಾನ್ಯ ಕೃಷ್ಣ ಬೈರೇಗೌಡರು,
ರಾಜೀವ್ ಗೌಡ್ರು. ನಮ್ಮ ಕರ್ತವ್ಯ ಏನು ಅಂತಂದ್ರೆ, ಕಾರ್ಯಕರ್ತರ ಕರ್ತವ್ಯ, ಬೂತ್ ಬೂತ್ ನಲ್ಲಿ ನಾವು ನಮ್ಮ ಪಕ್ಕದ ಮನೆಯವರು, ನಮ್ಮ ನೆಂಟರು, ನಮ್ಮ ಮಿತ್ರರು, ಅವರೆಲ್ಲರ ಮನೆಗಳಿಗೆಲ್ಲ ಹೋಗಿ ಅವ್ರಿಗೆ ನಮ್ಮ congress ಪಕ್ಷದ ಕಾರ್ಯಕ್ರಮಗಳ ಬಗ್ಗೆ ಮಾಹಿತಿ ತಿಳಿಸಿ, ಬಿಜೆಪಿ ಅವರ ವೈಫಲ್ಯಗಳ ಬಗ್ಗೆ ಮಾಹಿತಿ ತಿಳಿಸಿ, ನಿಮ್ಮ ಕ್ಯಾಂಡಿಡೇಟ್ ಬಗ್ಗೆನೂ ಸ್ವಲ್ಪ ಮಾಹಿತಿ ತಿಳಿಸಿದ್ರೆ ನಿಜವಾಗ್ಲೂ ನನ್ನ ಅಭಿಪ್ರಾಯದಲ್ಲಿ ಜನ congress ಗೆ ವೋಟ್ ಮಾಡ್ತಾರೆ.
ಏನಕ್ಕೆ ಹಿಂಗೆ ಹೇಳ್ತಾ ಇದ್ದೀನಿ ಅಂತ ನೀವು ಯೋಚನೆ ಮಾಡಿ. ಇವಾಗ ನೀವು ಬೂತ್ ಬೂತ್ ಹೋದಾಗ ಅವ್ರು ಚೆನ್ನಾಗಿ ಕೇಳ್ತಾರಲ್ಲ, ಪ್ರಶ್ನೆ ಕೇಳ್ತಾರೆ, ಏನಕ್ಕೆ ನಾವು ಓಟ್ ಹಾಕ್ಬೇಕು congress ಗೆ, ಏನಕ್ಕೆ ಹಾಕ್ಬೇಕು ಅಂತ ಕೇಳ್ತಾರೆ. ಅದಕ್ಕೆ ಉತ್ತರ ಫಸ್ಟ್ ನಮ್ congress ಸಿಂಬಲ್ ಐದು ಇದಿದಲ್ಲ, ಕೈ ಎಷ್ಟು ಬೆರಳಿದೆ? 5. ಸೊ ಯಾರಾದ್ರೂ ಕೇಳಿದ್ರೆ ಏನಕ್ಕಪ್ಪ congress ಹಾಕ್ಬೇಕು ಅಂತಂದ್ರೆ ಇದು ತೋರಿಸಿ, ಇದು ನಮ್ಮ ಹಸ್ತದ ಗುರುತು, ಬಟ್ ಇದು ನಮ್ಮ 5 ಗ್ಯಾರಂಟಿಗಳು. ಅನ್ನಭಾಗ್ಯ ಅದು ನಮ್ಮೆಲ್ಲರಿಗೂ ಗೊತ್ತು, ಬರೀ ಮಹಿಳೆಯರಿಗೂ ಹೋಗಿಲ್ಲ ಇದು. ಏನು ಅಂತಂದ್ರೆ ಈ 5 ಕಾರ್ಯಕ್ರಮ ಬಗ್ಗೆ ನಿಮ್ಗೆ ತಿಳುವಳಿಕೆ ಇರಬೇಕು. ಯಾರಾದ್ರೂ ಕೇಳಿದ್ರೆ ಏನಕ್ಕೆ ಹಾಕ್ಬೇಕು ಓಟ್ congress ಗೆ ಅಂತಂದ್ರೆ ಈ 5 ಕಾರ್ಯಕ್ರಮಗಳ ಬಗ್ಗೆ ನೀವು ತಿಳಿಸ್ಲೇಬೇಕು. ಅದ್ರ ಜೊತೆ ನೀವು ಏನಕ್ಕೆ ಇದು ಕೊಟ್ಟರು ನಾವು ಅಂತ ಹೇಳಿದಾಗ ನಿಮ್ಗೆ ಅರ್ಥ ಆಗತ್ತೆ ಮೋದಿ ಸರ್ಕಾರದ ವೈಫಲ್ಯಗಳು ಏನು ಅಂತ. ಏನಕ್ಕೆ ಕೊಟ್ಟರು ನಾವು ಈ ಗ್ಯಾರಂಟೀಸ್? ಸುಮ್ಮನೆ ಕೊಟ್ಬಿಡಲ್ಲ? ಇಲ್ಲ. 10 ವರ್ಷದ ಮೋದಿ ಸರ್ಕಾರದ ಅವಧಿಯಲ್ಲಿ ನಮ್ಗೆ ಏನ್ ಕೊಡುಗೆ ಕೊಟ್ಟಿದ್ದಾರೆ ಮೋದಿ ಅವರು? ಭಾಷಣಗಳು ಮಾಡ್ತಾರೆ, ಘೋಷಣೆಗಳು ಕೊಡ್ತಾರೆ, ಬಟ್ ನಮ್ಗೆ ಸಿಕ್ಕಿರೋದೇನು? ಆ ಒಂದು 10 ವರ್ಷದಲ್ಲಿ ನಮ್ಗೆ ಸಿಕ್ಕಿರೋದು ಚೊಂಬು, ಕರೆಕ್ಟ್? ಖಾಲಿ ಖಾಲಿ ಚೊಂಬು. ಅದರ ಜೊತೆ ಬೆಲೆ ಏರಿಕೆ, ಬೆಲೆ ಏರಿಕೆ. 10 ವರ್ಷದಲ್ಲಿ ಪೆಟ್ರೋಲ್ ಬೆಲೆ ಅದೇ ಅಂತ ಇಲ್ದಿದ್ರೆ ಏನಾಗಿದೆ? ಡಬಲ್ ಆಗಿಲ್ವಾ? ಗ್ಯಾಸ್ ಸಿಲಿಂಡರ್ ಉಪಯೋಗಿಸ್ತೀರಾ, ಬೆಲೆ ಡಬಲ್ ಆಗಿದೆ ಮಿನಿಮಮ್, ಇನ್ನೂ ಟ್ರಿಪಲ್ ಆಗ್ತಾ ಬಂತು ಅಲ್ವಾ? ಸೊ ಈ ತರ ನೀವು ನೋಡಿದಾಗ ಬೆಲೆ ಏರಿಕೆ ಖಂಡಿತ ಆಗಿದೆ. ಯಾರ್ದಾರ ಆದಾಯ ಡಬಲ್ ಆಗಿದೆ 10 ವರ್ಷದಲ್ಲಿ? ಕೈ ಎತ್ರಿ, ಯಾರ ಆದಾಯ ಡಬಲ್ ಆಗಿದ್ರೆ ನಿಮ್ದಾಗಿದಮ್ಮ? ಒಳ್ಳೆ ಸೌಭಾಗ್ಯವಂತ ನೀವು. ಆಗಿಲ್ಲ, ಕೈ ಎತ್ಬಿಟ್ಟು ಹಿಂಗಲ್ಲ, ಓಕೆ ಓಕೆ, ನೋಡ್ಲಿಲ್ಲ ನಾನು, ಆಗಿಲ್ಲ ಅಂತ ಯೋಚನೆ ಮಾಡಿ. ಬೆಲೆ ಎಲ್ಲ ಡಬಲ್, ಆದಾಯ ಅದೇ ಸೇಮು, ನಿಮ್ಗೆ ಸಿಗ್ತಾ ಇರೋದು ಅರ್ಧ ಪಾಲು. ಅರ್ಧ ಪಾಲು ಅಂತಂದ್ರೆ ಹೊಟ್ಟೆನೂ ಸ್ವಲ್ಪ ಖಾಲಿನೇ ಆಗತ್ತೆ. ಹೆಲ್ತ್ ಒಳ್ಳೇದೇ ಒಂದೊಂದ್ಸತಿ, ಆದ್ರೆ ನಮ್ಮ ಇಚ್ಛೆಯಿಂದ ನಾವು ಕಮ್ಮಿ ತಿಂದ್ರೆ ಒಂದು, ನೀವು ಈ ಸರ್ಕಾರದ ವೈಫಲ್ಯಗಳಿಂದ ಕಮ್ಮಿ ತಿಂತಾ ಇದೀವಿ ಅಂತಂದ್ರೆ ಅದೇನಕ್ಕೆ ಬೇಕು ನಮ್ಗೆ? ಸುಮ್ಮನೆ ಭಾಷಣ, ಅದಾದ್ಮೇಲೆ ಏನು ಮಾಡೋದಿಲ್ಲ. ಹೇಳ್ಬೇಕು ಅಂತಂದ್ರೆ ಉದ್ಯೋಗಗಳು ಸೃಷ್ಟಿಯಾಗಿಲ್ಲ, ನಾಶ ಆಗಿದೆ. ನಾನು ಎಕಾನಮಿಸ್ಟ್, ಇವೆಲ್ಲ ನೋಡಿದಾಗ ಏನಪ್ಪ ಇದು ಈ ತರ ಆಗ್ತಾ ಇದೆಯಲ್ಲ ನಮ್ಮ ದೇಶದಲ್ಲಿ ಅಂತ ಬಹಳ ಒಂದು ಯೋಚನೆ ಮಾಡ್ತಾ ಇರ್ತೀವಿ. ಯೋಚನೆ ಮಾಡ್ಕೊಂಡು ಮಾಡ್ಕೊಂಡು ಕೂತ್ಕೊಂಡಿಲ್ಲ, ನಾವೆಲ್ಲ ಸೇರ್ಕೊಂಡು ಈ ಗ್ಯಾರಂಟಿಗಳು ತಂದಿದೀವಿ. ಏನಕ್ಕೆ ತಂದ್ವು? ಬೆಲೆ ಏರಿಕೆ, ನಿರುದ್ಯೋಗ ಇದ್ದಾಗ ಅದಕ್ಕೋಸ್ಕರ ಯುವ ನಿಧಿ. ಅರ್ಥ ಆಯ್ತಲ್ಲ ನಾವ್ ಏನಕ್ಕೆ ಇವೆಲ್ಲ ತಂದಿದೀವಿ ಅಂತ.
ಅದನ್ನ ಜ್ಞಾಪಕ ಇಟ್ಕೊಳ್ಳಿ. ಮೋದಿ ಸರ್ಕಾರದ ವೈಫಲ್ಯಗಳನ್ನ ನೋಡಕ್ಕಾಗದೆ, ನಿಮ್ಮ ಕಷ್ಟಗಳನ್ನ ಸಹಿಸಕ್ಕಾಗದೆ ನಾವು ಒಂದು ಕರುಣೆ ಇಟ್ಕೊಂಡು ಈ ತರ ಕಾರ್ಯಕ್ರಮಗಳನ್ನ ಸ್ಥಾಪನೆ ಮಾಡಿ ಅನುಷ್ಠಾನಕ್ಕೆ ತಂದಿದ್ದೀವಿ. 10 ವರ್ಷದಲ್ಲಿ ಅವರು ನಿಮ್ಗೆ ಕಷ್ಟ ಕೊಟ್ಟಿದ್ದಾರೆ, 10 ತಿಂಗಳಲ್ಲಿ ನಾವು ನಿಮ್ಗೆ ಪರಿಹಾರ ಕೊಟ್ಟಿದ್ದೀವಿ ಅಂತ ಹೇಳಕ್ಕೆ ನನಗೆ ಬಹಳ ಒಂದು ಹೆಮ್ಮೆಯ ವಿಷಯ. ಇದು ಅದು ಅಂತೆಲ್ಲ ಮಾತಾಡ್ತಾರಲ್ಲ, ಲಡಾಖ್ನಲ್ಲಿ ಚೈನಾ ಅವರು ಬಂದ್ಬಿಟ್ಟಿದ್ದಾರೆ ನಮ್ ಜಾಗದಲ್ಲಿ. ಮಣಿಪುರ್ ಅಂತ ಒಂದು ಈಶಾನ್ಯ ರಾಜ್ಯ ಸುಟ್ಟು ಹೋಗ್ತಾ ಇದೆ. ಅಂತ ಸಂದರ್ಭದಲ್ಲಿ ಮೋದಿಯವರು 1 ಸೆಕೆಂಡ್ ಬಾಯಿ ಬಿಚ್ಚೋದಿಲ್ಲ. ಈ ತರ ಪ್ರಧಾನಿ ಬೇಕಾ ನಮ್ಗೆ? ನಿನ್ನೆ ಏನೋ ಒಂದು ಭಾಷಣ ಮಾಡಿ ಕೇಳಿದಿರ, ಭಾಷಣ ಬರೀ ಸುಳ್ಳು ಹೇಳಿ ಹಿಂದೂ ಮುಸ್ಲಿಂ ಡಿವೈಡ್ ತರಕ್ಕೆ ನಮ್ ಏನ್ ಮಾಡ್ಬೇಕು ಆ ತರ ಭಾಷಣ ಮಾಡಿದ್ದಾರೆ. ಡೈಲಾಗ್ ಹೊಡೆಯೋದು ಸಬ್ಕಾ ಸಾಥ್ ಸಬ್ಕಾ ವಿಶ್ವಾಸ್ ಸಬ್ಕಾ ವಿಕಾಸ್ ಅಂತ. ಆದ್ರೆ ಎಲೆಕ್ಷನ್ ಟೈಮ್ ನಲ್ಲಿ ಇದೇ ಬೇಕಾಗಿರೋದು, ಇನ್ನೇನು ಇಲ್ಲ. ಅವ್ರಿಗೆ 3 ಜನ MPs ನಮ್ ಬೆಂಗಳೂರಿನಲ್ಲಿ ಇದ್ದಾರಲ್ಲ, ತೇಜಸ್ವಿ ಸೂರ್ಯ, PC Mohan, ಆಮೇಲೆ ನಮ್ ಶೋಭಾ ಕರಂದ್ಲಾಜೆ ಅವ್ರ ಜೊತೆ ಸೇರ್ಕೊಂಡು ಅವ್ರ ಮೊದಲನೇ ಕೆಲಸ ಏನಾಯ್ತು, ನಗರದ ಪೇಟೆಗೆ ಹೋಗಿ ಅಲ್ಲಿ ಏನೋ ಒಂದ್ ಜಗಳ ಆಗ್ತಾ ಇತ್ತು ಅಂತಂದ್ರೆ ಅದನ್ನ ಒಂದ್ ದೊಡ್ಡ ಕೋಮು ಗಲಭೆ ಮಾಡಕ್ ಟ್ರೈ ಮಾಡಿದ್ರು. ನಾವು ಇಮ್ಮಿಡಿಯೇಟ್ ಆಗಿ ಅವ್ರ ಮೇಲೆ FIR ಹಾಕಿ ಒಳಗಾಕಿದ್ರು. ನಮ್ಮ ಉದಯ ಗರುಡಾಚಾರ್ಯ ಹೇಳಿದ್ರು, ನಾವು ಈ ತರ ನಾವೆಲ್ಲ ಸೆಕ್ಯುಲರು, ಈ ತರ ಮಾಡಕ್ ಬಿಡೋದಿಲ್ಲ ಅಂತ ಡೈರೆಕ್ಟ್ ಆಗಿ ಹೇಳಿದ್ರು. ಶೋಭಕ್ಕ ಅದಕ್ಕೆ ನಿಲ್ಲಿಲ್ಲ. ಆಮೇಲೆ ತಮಿಳರ ಮೇಲೆ ಒಂದು ಡೈಲಾಗ್ ಹೊಡೆದ್ಬಿಟ್ರು, ಎಲ್ಲ ಟೆರರಿಸ್ಟ್ ತಮಿಳ್ನಾಡು ಇಂದ ಬರ್ತಾ ಇದ್ದಾರೆ ಅಂತ. ಈ ತರ ಲೂಸ್, ನಿಜವಾಗ್ಲೂ ಹೇಳ್ಬೇಕು ಅಂತಂದ್ರೆ ಲೂಸ್, ಬರೀ ಲೂಸ್ ಇದ್ದಿದ್ರೆ ಓಕೆ, ಬಟ್ ಲೂಸ್ ಆಗ್ಬಿಟ್ಟು ಬೆಂಕಿ ಹಚ್ತಾರಲ್ಲ ಇವರು, ಅದ್ ಬೇಕಾಗಿಲ್ಲ ನಮ್ಗೆ. ಸಂಘದ ಶಾಂತಿಯ ತೋಟ ಅಂತ ನಮ್ಮ ಕವಿ ಕುವೆಂಪು, ರಾಷ್ಟ್ರಕವಿ ಕುವೆಂಪು ಅವರು ಹೇಳ್ದಂತ ನಾಡಿನಲ್ಲಿ ಈ ತರ ಒಂದು ವ್ಯತ್ಯಾಸಗಳು, ಪೋಲರೈಸೇಷನ್, ಡಿಸ್ಟ್ರಕ್ಷನ್, ಡಿವಿಷನ್ ಈ ತರ ಸೃಷ್ಟಿ ಮಾಡೋರು ಬೇಕಾ ನಮ್ಗೆ? ಹೇಳಿ ಬೇಡ ಅಂತ, ಬೇಡೇ ಬೇಡ ಅಲ್ವಾ? ಆ ತರ ಒಂದು ಪರಿಸ್ಥಿತಿ. ಈಗ ಹಾಕಿದ್ವು, ಪ್ರತಿಮೆಗೆ ಹಾರ ಹಾಕಿದ್ವು, ಆ ತರ ಮಾಡ್ಕೊಂಡು ಬಂದ್ವು. ಅಂಬೇಡ್ಕರ್ ಅವ್ರು ನಮ್ಗೆ ಏನ್ ಕೊಟ್ಟಿದಾರಮ್ಮ? ಯಾರ ಹೇಳಿ, ಅವ್ರು ಹೇಳಿ, ಯಾರಾದ್ರೂ ಒಬ್ರು ಹೇಳಿ. ಈ ಕಡೆ ಸಂವಿಧಾನ ಕೊಟ್ಟಿದ್ದಾರೆ. ಆ ಸಂವಿಧಾನ ಇಂದ ನಮ್ಗೆ ಏನ್ ಸಿಕ್ಕಿದೆ? ನಮ್ಗೆ ಮೂಲಭೂತ ಹಕ್ಕುಗಳು ಸಿಕ್ಕಿವೆ. ನಮ್ ದೇಶದಲ್ಲಿ ಒಂದು ಒಟ್ಟಿಗೆ ಬಾಳುವಂತ ಸರ್ವಧರ್ಮ, ಒಂದು ಒಟ್ಟಿಗೆ ಬಾಳುವ ಒಂದು ವಾತಾವರಣ ಸೃಷ್ಟಿ ಮಾಡಿಕೊಟ್ಟಿದೆ. ಹಿಂದುಳಿದ ವರ್ಗಗಳಿಗೆ ಮುಂದೆ ಬರಕ್ಕೆ ಒಂದು ಅವಕಾಶ ಕೊಟ್ಟಿದೆ. ಮಹಿಳೆಯರಿಗೆ ಸಮಾನತೆ ಕೊಟ್ಟಿದೆ. ಈ ತರ ಪ್ರತಿ ಒಂದು ರೀತಿಯಲ್ಲಿ ನಮ್ಮ ದೇಶಕ್ಕೆ ಒಂದು ಬೆಳೆಯಕ್ಕೆ, ಒಟ್ಟಿಗೆ ಬೆಳೆಯಕ್ಕೆ ಒಂದು ವಾತಾವರಣ ಸೃಷ್ಟಿ ಮಾಡಿ ನಮ್ಮೆಲ್ಲರನ್ನು.